ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ದಿಂಡವಾರ ಗ್ರಾಮ ಪಂಚಾಯಿತಿಯಲ್ಲಿ ಬರುವಂತಹ ಈ ಬೂದಿಹಾಳ ಗ್ರಾಮದಲ್ಲಿ ಅಂಗನವಾಡಿ ನಂಬರ್ ಒಂದರ ಮೇಲ್ಚಾವಣಿ ಕುಸಿದಿದೆ. ಕೆಲವೊಂದು ಕಡೆ ಮೇಲ್ಚಾವಣಿಗಳು ಉಬ್ಬಿದೆ. ಯಾವಾಗ ಬೀಳತ್ತೋ ಯಾವಾಗ ಇಲ್ಲ ಈ ಅಂಗನವಾಡಿ ದಯವಿಟ್ಟು ಮೇಲಾಧಿಕಾರಿಗಳನ್ನು ಇಲ್ಲಿ ಗಮನ ಹರಿಸಬೇಕು. ಈ ಮೇಲ್ಚಾವಣಿಯನ್ನು ಡೆಮಾಲಿಷ್ ಮಾಡಿ ಹೊಸದಾಗಿ ಮೇಲ್ಚಾವಣಿಯನ್ನು ನಿರ್ಮಾಣ ಮಾಡಿ ಮಕ್ಕಳಿಗೆ ಅನುಕೂಲವಾಗುವಂತೆ ಮಾಡಿದರೆ ಬಹಳ ಅನುಕೂಲವಾಗುತ್ತದೆ ಎಂದು ಗ್ರಾಮಸ್ಥರು ಟಿವಿ ಅರವತ್ತಾರು ಕನ್ನಡ ನ್ಯೂಸ್ ಚಾನೆಲ್ಗೆ ಮನವಿ ಮಾಡಿಕೊಂಡರು. ಇದೇ ತರ ಅಂಗನವಾಡಿ ಶಿಕ್ಷಕಿ ಅವರು ಕೂಡ ಸರ್ ನಮಗೆ ಭಯವಿದೆ ಅಂತ ಹೇಳಿದ್ರು.
ನೀವು ನೋಡ್ತಾ ಇದ್ರ ವೀಕ್ಷಕರೇ, T V double six Kannada news ಚಾನೆಲ್ಗೆ ಸ್ವಾಗತ. ಹಾಂ, ಮಳೆ ಬಂದಾಗ ಏನಾಗ್ತಿದ್ರಿ ಅಮ್ಮ? ಸೋರ್ತಿದ್ರಿ ಪೂರ.
ಸೋರ್ತದ್ರಿ ಸೋರ್ತದ್ರಿ.
ಹಾಂ, ಹ್ಞೂ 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 ಏ ಬಾ ಕಲ್ಸ ನಿಮಗೂ ತೊಂದರೆ ಆದಿದ್ರಿ ಮಕ್ಳಿಗೆ ಕಲಿಸ್ಬೇಕಂದ್ರೆ.
ಹ್ಞೂ, ಕಲ್ಸಾಕ ತೊಂದ್ರೆ ಆಕ್ಕದ್ರಿ, ಅಲ್ಲಿ ರೋಡಿಗೆ ಹೋಗ್ತಾವ್ರಿ ಮಕ್ಳು.
ಹಾಂ, ಮತ್ತು ಏನು ನೀವೇನು ಮನವಿ ಮಾಡ್ಕೊಂಡ್ರಿ ಈಗ ಮೇಲಾಧಿಕಾರಿಗಳಿಗೆ?
ಅವ್ರು ಬಾಡ್ಗಿ ಹಿಡಿ ಅಂದಾರಿ, ಬಾಡ್ಗಿ ಸಿಗಲ್ಲ ಆಗ್ಯಾವ್ರಿ.
ಎಷ್ಟು ವರ್ಷ ಅಂತ ಎಷ್ಟು ವರ್ಷ ಆಯ್ತು ಹೇಳಾಕತ್ತೀವ್ರು?
ಇಲ್ರಿ, ಈಗ ಮಳಿ ಮಳಿ ಬರಾಕತ್ತಿಂದ ಅದು ಸೋರಾಕತ್ತದ.
ಒಂದು ಎರಡು ಮೂರು ತಿಂಗಳಿಂದ ಹೇಳ್ಯಾರ, ಬಾಡಿಗೆ ಸಿಗಾಕತ್ತಿಲ್ಲ ರೀ.
ಹ್ಞೂ, ಎರಡು ಮೂರು. ಹ್ಞೂ ರೀ, ಮೊದಲು ಏನೂ ಆಗಿಲ್ಲ.
ಹ್ಞೂ ಹ್ಞೂ ತೆಲ್ ಕಲ್ಸಾಕತ್ತೀರಿ ಈಗ ಶಾಲೆ ಅವರಿಗೆ ಮಕ್ಕಳಿಗೆ.
ದುರ್ಗಮ್ಮನ ದೇವಸ್ಥಾನದಾಗ
ಹಾಂ ಹಾಂ ಈಗ ಮತ್ತೇನು ಕ್ರಮ ತಗೋತಾರೋ ಅಂತ ಇಲ್ಲ ಅಂತ ಹೆಂಗೆ ರೀ ಎಲ್ಲ ಎರಡು ಮೂರು ತಿಂಗಳಿಂದ ಹೇಳಿದ್ರು.
ತಗೋತೀನಿ ಅಂದಾರಿ. ನಿನ್ನೆ ಗಾ ಪಂಚಾಯತಿಗೆ ಹೋಗಿ ಹೇಳಿ ಬಂದೇವ್ರಿ.
ಇಲ್ಲಿ ನಿಮ್ಮಲ್ಲಿ ಸಭಾಭವನ ಏನು ಇಲ್ರಿ ಏನ್ರಿ?
ಇಲ್ರಿ, ಸಭಾಭವನ ಇಲ್ರಿ.
ಹಾಂ, ತಾವೇನಿದ್ರಿ ಮೇಡಮ್ ಇಲ್ಲಿ?
ಅಂಗನವಾಡಿ ಕಾರ್ಯಕರ್ತೆ.
ತಾವು ರೀ?
ಪತ್ರಕರ್ತರು. ಏ ಸಹಾಯಕಿ, ಸಹಾಯಕ ನಾ ಸಹಾಯಕ.
ಮಕ್ಳು ಕಲಸ ಹಾಕವ, ಮ್ಯಾಗ ಬಿದ್ದಾಗ ಅದಕ್ಕೆ ಇರ್ತದ.
ಹ್ಞೂ
ಅದು ಇಟ್ಟು ಇದು ಅಂಗನವಾಡಿ ಎಮ್ ಎಲ್ ಎರು ನಮ್ಮವ್ರು ಇದಾರ.
ಹಾಂ ಹಾಂ ರೀ.
ಅವ್ರಿಟ್ಟು ಮನುಷ್ಯನ ಮ್ಯಾಗ ತೊಗೊಂಡ್ ಕಿಸಿಂದ ಏನದ, ಇದೊಂದು ಅಂಗನವಾಡಿ ಮರು ನಿರ್ಮಾಣ ಮಾಡಿದ್ರಪ್ಪ ಅಂದ್ರ ಪಾಡಾಕದತ್ ನಾವು ಹಚ್ಚಿವಿ.
ಹಾಂ ಹಾಂ ರೀ.
ಮತ್ತ ಸಿ ಡಿ ಪಿ ಐನ ಮನೆ ಬಂದು ನೋಡ್ಕೊಂಡು ಹೋಗ್ಯಾರತ್ತ.
ಹಾಂ ರೀ.
ಮತ್ತ ಅವ್ರೇನ ಆಶ್ವಾಸನೆ ಕೊಟ್ಟು ಹೋಗ್ಯಾರ. ಆಶ್ವಾಸನೆ ಕೊಟ್ರ ಅವ ಆಗುವಲ್ಲ.
ಹಾಂ ರೀ.
ಮತ್ತ ಈಗ ಹಾಕದೋ ಮುಂದಿನ ವರ್ಷ ಹಾಕದೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಎಮ್ ಎಲ್ ಎ ಒಂಜರ ಮನುಷ್ಯನ ಮ್ಯಾಗ ತೊಗೊಂಡ್ರಪ್ಪ ಅಂದ್ರ ಇದು ಪಾಡಾಕದತ್ ನಾವು ಹಚ್ಚಿವಿ.
ಇಲ್ಲ, ಮಕ್ಕಳಿಗೆ ಭಾಳ ತೊಂದರೆ ಐತೆ ಅಂತ ಹೇಳ್ತೀರೇನು ರೀ?
ಹಾ, ಮಕ್ಳಿಗೆ ಭಾಳ ತೊಂದರೆ ಆಗ್ಯದ್ರಿ. ಮತ್ತ ಹುಡ್ರ ಒಳಗ ಏನು ಜ್ಞಾನ ಇಲ್ದ ಹುಡ್ರದಾವ ಅವು.
ಹಾಂ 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 ರೀ.
ಮತ್ತ ಅಲ್ಲಿ ಕೂತ್ ಹೊತ್ನ ಮ್ಯಾಗ ಕತ್ತರ್ಸ್ಕೊಂಡ್ ಬಿತ್ತಪ್ಪ ಅಂದ್ರ ಮಕ್ ಮಕ್ಳ ಗತಿ ಏನಾಕದ ಹೇಳ್ರಲ್ಲ ನೋಡು.
ಹ್ಞೂ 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 ಹೌದು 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 ಹೌದು.
ಹಾ, ಅದಕ್ಕ ಒಂದ್ ಜರ ಇದೊಂದು ಒಳ್ಳಿ ಮರು ನಿರ್ಮಾಣ ಮಾಡಿ ಕೊಟ್ರಪ್ಪ ಅಂದ್ರ ಚಲೋ ಆಗ್ತದ.
ಹಾಂ ರೀ.
ಅದ್ರ ಸಂಬಂಧ ನಾವು ಎಮ್ ಎಲ್ ಎಗೆ ಮನವರಿಕೆ ಮಾಡಿ ಕೊಟ್ಟಂಗ ಅಕ್ಕ ಅಂತ ಹೇಳಿ ಹೇಳಿವಿ.
ಸರ್, ತಮ್ಮ ಹೆಸರು ರೀ?
ಚಿದಾನಂದ್ ರೀ.
ಹ್ಞೂ, ಗ್ರಾಮಸ್ಥರು ರೀ?
ಹಾ, ಗ್ರಾಮಸ್ಥರು.